ಎಲ್ರಿಗೂ ನಮಸ್ಕಾರ. ಇವತ್ತು ಮಾಹಿತಿ ಹಕ್ಕಿನಡಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಎಂಬುದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮಾಹಿತಿ ಹಕ್ಕಿನಡಿ ನೀವು ಯಾವುದೇ ಕಚೇರಿ ಆಗಿರ್ಬೋದು, ಯಾವುದೇ ಒಂದು ಇಲಾಖೆಯನ್ನು ಪ್ರಶ್ನಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಮಾಹಿತಿ ಹಕ್ಕಿನಲ್ಲಿ ಮಾಹಿತಿದಾರನೇ ಇಲ್ಲಿ ಅಧಿಕಾರಿ. ನೀವು ಮಾಹಿತಿಯನ್ನು ಹೇಗೆ ಕೇಳಬೇಕು, ಯಾವ ಥರ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವುದು ಬಹಳಷ್ಟು ಮಂದಿಗೆ ಕನ್ಫ್ಯೂಷನ್ನಲ್ಲಿದೆ. ಅದಕ್ಕಾಗಿ ನಿಮಗೆ ಒಂದು ಮಾಹಿತಿ ಹಕ್ಕಿನಡಿ ಹೇಗೆ ಅರ್ಜಿ ಸಲ್ಲಿಸಬೇಕು ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ನೀವು ಮಾಹಿತಿ ಹಕ್ಕಿನಡಿ ಒಂದು ಅರ್ಜಿಯನ್ನು ರೆಡಿ ಮಾಡ್ಕೋಬೇಕು. ಅರ್ಜಿಯನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದು ಭಾಳಷ್ಟು ಮಂದಿಗೆ ಗೊಂದಲದಲ್ಲಿರ್ತೀರಿ. ಇದಕ್ಕೆ ಇಂಥದೇ ರೀತಿಯಾಗಿರ್ತಕ್ಕಂತಹ ಅರ್ಜಿಯ ನಮೂನೆ ಅನ್ನೋದು ಇಲ್ಲ. ನೀವು ಇಲ್ಲಿ ಮಾಹಿತಿ ಹಕ್ಕು ಅಧಿನಿಯಮ ಪ್ರಕರಣ ಎರಡು ಸಾವಿರದ ಐದರ ಅಡಿ ಆರು ಬಾರ್ ಒಂದು ಮತ್ತು ಏಳು ಬಾರ್ ಒಂದರ ಅಡಿಯಲ್ಲಿ ನಮೂನೆ ಎ ಅಂತಕ್ಕಂಥ ಅರ್ಜಿಯನ್ನು ರೆಡಿ ಮಾಡಿಕೊಳ್ಳುವುದು. ನೀವು ಕೈಯಿಂದಾದರೂ ಬರೆಯಬಹುದು ಅಥವಾ ಕಂಪ್ಯೂಟರ್ನಲ್ಲಿ ಅರ್ಜಿಯನ್ನು ರೆಡಿ ಮಾಡಿಕೊಳ್ಳಬಹುದು. ಇದರಡಿ ಮೊದಲಿಗೆ ಅರ್ಜಿದಾರನ ಹೆಸರು ಮತ್ತು ವಿಳಾಸ ಬರೆಯಬೇಕು. ನಂತರ ಇಲಾಖೆಯ ಹೆಸರು, ಕೋರಿರುವ ಮಾಹಿತಿಯ ವಿವರಗಳು ಹಾಗೂ ದಸ್ತಾವೇಜು ಸಂಬಂಧಪಟ್ಟ ವರ್ಷ, ಪೋಸ್ಟಲ್ ಆರ್ಡರ್ ಸಂಖ್ಯೆ, ಸ್ಥಳ, ದಿನಾಂಕ, ನಿಮ್ಮ ಸಹಿ, ಇಷ್ಟನ್ನು ಒಳಗೊಂಡಿರ್ತಕ್ಕಂತಹ ಅರ್ಜಿಯನ್ನು ರೆಡಿ ಮಾಡಿಕೊಳ್ಳಿ. ಅದನ್ನು ಒಂದು ಪ್ರೂಫನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮತ್ತು ಈ ಪಕ್ಕದಲ್ಲೇ ನಿಮಗೆ ಅದರ ಪ್ರೂಫನ್ನು ತೋರಿಸ್ತಾ ಇದ್ದೇನೆ. ಇದರಲ್ಲಿ ಎರಡರ ನಮೂನೆಯಲ್ಲಿ ಮಾಡಿಕೊಳ್ಳಬಹುದು. ಒಂದು ಕನ್ನಡದಲ್ಲಿ ನೀವು ಮಾಡಿಕೊಳ್ಳಬಹುದು, ಇನ್ನೊಂದು ಇಂಗ್ಲೀಷ್ನಲ್ಲಿ ಕೂಡ ಮಾಡಿಕೊಳ್ಳಬಹುದು. ಈ ರೀತಿ ಅರ್ಜಿ ಇರುತ್ತೆ. ಅಥವಾ ನೀವು ಕೈಯಿಂದಾದರೂ ಬರೆದು ನೀವು ಕೊಡಬಹುದು. ಅದರಲ್ಲಿ ಹೇಗೆ ನೀವು ಅರ್ಜಿಯನ್ನು ತುಂಬಬೇಕು ಎಂಬುದನ್ನು ನಿಮಗಿಲ್ಲಿ ಹೇಳ್ತಾ ಇದ್ದೀನಿ. ಅರ್ಜಿದಾರರ ಹೆಸರು ಮತ್ತು ವಿಳಾಸ. ಇಲ್ಲಿ ನಿಮ್ಮ ಹೆಸರು ಮತ್ತು ವಿಳಾಸವನ್ನು ಸಂಪೂರ್ಣವಾಗಿ ಬರೆಯಿರಿ. ಫೋನ್ ನಂಬರನ್ನು ಬರೆಯಬೇಕು. ಇಲಾಖೆ, ಇಲ್ಲಿ ಇಲಾಖೆಯ ಹೆಸರು ಅಂದೆ ಅಂದರೆ ನೀವು ಯಾವ ಇಲಾಖೆಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ರೋ ಅದು ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಆಗಿದ್ದರೆ ತಾಲೂಕು ಪಂಚಾಯಿತಿ ನಿಮ್ಮ ಪಂಚಾಯಿತಿ ಹೆಸರನ್ನು ಬರೆಯಿರಿ. ಅಥವಾ ಗ್ರಾಮ ಪಂಚಾಯತಿಗೆ ಸಲ್ಲಿಸ್ತಾ ಇದ್ದರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಅಂತ ಬರೆಯಬಹುದು. ಇಲ್ಲಿ ಕೋರಿರುವ ವಿವರಗಳು ಇದೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಇಲ್ಲಿ ನಿಮಗೆ ಏನು ವಿವರ ಬೇಕಾಗಿದೆ ಆ ಒಂದು ಪಂಚಾಯಿತಿ ಅಥವಾ ಇಲಾಖೆಯಿಂದ ಅದನ್ನು ನೀವು ಮಾಡಬೇಕು, ಬರೀಬೇಕು ಇದರಲ್ಲಿ. ಇಲ್ಲಿ ನಿಮಗೆ ನಾನು ಒಂದು ಮಾಡೆಲ್ ಆಗಿ ಒಂದು M G N R E G ಅಂದರೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಏನೇನು ಮಾಹಿತಿ ಕೇಳ್ಬೋದು ಅನ್ನೋದನ್ನು ಇಲ್ಲಿ ನಿಮಗೆ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ನಿಮ್ಮ ಗ್ರಾಮ ಪಂಚಾಯತಿ ಹೆಸರನ್ನು ಬರೆಯಿರಿ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಮಾಡಲಾದ ಕಾಮಗಾರಿಗಳ ಪಟ್ಟಿ, ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಕೇಳ್ಬೋದು? ಆಡಳಿತಾತ್ಮಕ ಪ್ರತಿ, ತಾಂತ್ರಿಕ ಒಪ್ಪಿಗೆಯ ಪ್ರತಿ, ಕಾಮಗಾರಿಗಳ ಪ್ಲಾನ್ ಮತ್ತು ಎಸ್ಟಿಮೇಟ್, ಕಾಮಗಾರಿಗಳ ಆಡಳಿತಾತ್ಮಕ ಪ್ರತಿ, ಕಾಮಗಾರಿಗಳಲ್ಲಿ ತೊಡಗಿಕೊಂಡಿರುವ ಫಲಾನುಭವಿಗಳ ಜಾಬ್ ಕಾರ್ಡ್ ಪ್ರತಿ, ಫಲಾನುಭವಿಗಳಿಗೆ ಹಣ ಸಂದಾಯವಾಗಿರ್ತಕ್ಕಂತಹ ರಸೀದಿಯ ಪ್ರತಿ, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಂಜಿನಿಯರ್ ಅವರು ಈ ಒಂದು ಕಾಮಗಾರಿಯನ್ನು ವೀಕ್ಷಿಸಿದ ಬಗ್ಗೆ ಫೋಟೋ ಸಹಿತ ಮಾಹಿತಿಯನ್ನು ಒದಗಿಸಿ. ಇಷ್ಟನ್ನು ಕೇಳಿ ನೀವು ನಿಮ್ಮ ಪಂಚಾಯತಿಯಲ್ಲಿ ಇಷ್ಟು ನಡೆದಿರತಕ್ಕಂಥ ಮಾಹಿತಿಯನ್ನು ಕೇಳಿದರೆ ಸಾಕು, ನಿಮಗೆ ಸಂಪೂರ್ಣ ವಿವರ ಇಲ್ಲಿ ದೊರೆಯುತ್ತದೆ. ದಸ್ತಾವೇಜು ಸಂಬಂಧಪಟ್ಟ ವರ್ಷ ಜನವರಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅಂತ ನೀವು ಕೇಳ್ಬೋದು. ಒಂದು ವರ್ಷದ ಮಾಹಿತಿಯನ್ನು ಕೇಳ್ಬೋದು, ಹತ್ತು ವರ್ಷದಾದ್ರೂ ಕೇಳ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಲಿಮಿಟೇಷನ್ ಇರುವುದಿಲ್ಲ. ಪೋಸ್ಟಲ್ ಆರ್ಡರ್ ಸಂಖ್ಯೆಯನ್ನು ಬರೆಯಿರಿ ಕೆಳಗೆ. ಹಾಗೆ ನೀವು B P L card holder ಆಗಿದ್ದರೆ ಬಿ ಪಿ ಎಲ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿ ಮತ್ತು ಅದರ ಜೆರಾಕ್ಸ್ ಪ್ರತಿಯನ್ನು ಕೂಡ ಅಂಟಿಸಿ. ಸ್ಥಳ, ದಿನಾಂಕ, ನಿಮ್ಮ ಸಹಿ ಇಷ್ಟು ಮಾಡಿದರೆ ಆಯಿತು. ಅದೇ ರೀತಿಯಾಗಿ ನೀವು ಪೋಸ್ಟಲ್ ಆರ್ಡರನ್ನು ಹೇಗೆ ತುಂಬಬೇಕು ಅನ್ನೋದನ್ನು ಕೂಡ ಇಲ್ಲಿ ನಿಮಗೆ ಕೊಟ್ಟಿರ್ತೇನೆ. ಇಲ್ಲಿ ಪೋಸ್ಟಲ್ ಆರ್ಡ್ರು ಪೇ ಟು ಇರುತ್ತಲ್ಲ, ಇಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು, ಪಂಚಾಯತಿ ಆಗಿದ್ದರೆ ಪಂಚಾಯತಿ, ಜಿಲ್ಲಾ. ಇಲ್ಲಿ sender may fill name and address ಅಂತ ಇರುತ್ತಲ್ಲ, ಇಲ್ಲಿ ನಿಮ್ಮ ನೀವು ಯಾರೋ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ಅವರು ನಿಮ್ಮ ಹೆಸರು ಮತ್ತು ಅಡ್ರೆಸ್ಸನ್ನು ಇಲ್ಲಿ ಬರೆಯಿರಿ. ಹಾಗೆ ಕೆಳಗಡೆ ಇಲ್ಲಿ ನಿಮಗೆ ಪೋಸ್ಟಲ್ ಆರ್ಡರ್ ಸಂಖ್ಯೆ ಇರುತ್ತೆ, ಅದನ್ನು ನಿಮ್ಮ ಅರ್ಜಿಯಲ್ಲಿ ತುಂಬಿ ಇದನ್ನೊಂದು ಜೆರಾಕ್ಸ್ ಪ್ರತಿಯನ್ನು ತೆಗೆದುಕೊಂಡು, ಇವೆರಡರ ಜೆರಾಕ್ಸ್ ಪ್ರತಿಯನ್ನು ತೆಗೆದುಕೊಂಡು, ಅರ್ಜಿ ಮತ್ತು ಪೋಸ್ಟಲ್ ಆರ್ಡರ್ ಜೆರಾಕ್ಸ್ ಪ್ರತಿಯನ್ನು ತೆಗೆದುಕೊಂಡು ನೀವು ಇದನ್ನು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟು ಒಂದು ರಿಸೀವ್ಡನ್ನು ತೆಗೆದುಕೊಂಡು ಬರಬೇಕು. ಇಷ್ಟು ಇವತ್ತಿನ ಈ ಒಂದು ಮಾಹಿತಿ ಹಕ್ಕಿನಡಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಎಂಬುದರ ವಿವರವನ್ನು ನಿಮ್ಮ ಮುಂದೆ ಇಡಲಾಗಿದೆ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮಗೆ ಮುಂದೆ ಯಾವ ಮಾಹಿತಿ ಬೇಕು ಎಂಬುದನ್ನು ಒಂದು ಕಮೆಂಟ್ ಮಾಡಿ ತಿಳಿಸಿ.